DK brothers versus Kumaraswamy ನಡುವೆ ಇದೀಗ ಗಿಫ್ಟ್ ವಾರ್ ಶುರುವಾಗಿದೆ. ಕುಕ್ಕರ್ ಹಂಚುತ್ತಿದ್ದಾರೆ ಎಂಬ HDK ಆರೋಪಕ್ಕೆ DK Shivakumar ಈಗ ಕೌಂಟರ್ ಕೊಟ್ಟಿದ್ದಾರೆ. ಒಂದು ವಿಡಿಯೋ ಬಿಡುಗಡೆ ಮಾಡಿದ್ರು. DK Shivakumar ಅವರ ಸಂಬಂಧಿಗಳು ಗಿಫ್ಟ್ಗಳನ್ನು ಹಂಚ್ತಾ ಇದ್ದಾರೆ, ಚುನಾವಣೆ ಅಕ್ರಮ ನಡೀತಾ ಇದೆ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವ್ರ ಕಡೆಯಿಂದ ಅಂತ. ಹಬ್ಬ ಹಾಗೂ ಇತರ ಸಂದರ್ಭಗಳಲ್ಲಿ ಜನರಿಗೆ ಸಹಾಯ ಮಾಡಿದ್ದೇವೆ ನಾವು. ಹಳೆಯ ಫೋಟೋ ಇಟ್ಕೊಂಡು ಈಗ ಮಾತನಾಡುತ್ತಿರ್ಬೋದು ಕುಮಾರಸ್ವಾಮಿ ಅವರು, ಇದೆಲ್ಲ ಹಳೆಯ ಫೋಟೋ. ನನ್ನ ಮಗಳ ಮದುವೆ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಸೀರೆಯನ್ನ ಹಂಚಿದ್ದೇನೆ, ಕೋವಿಡ್ ಸಮಯದಲ್ಲಿ ಆಹಾರದ ಕಿಟ್ಗಳನ್ನು ನೀಡಿದ್ದೇವೆ ನಮ್ಮ ಭಾಗದಲ್ಲಿ ಅಂತೇಳಿ DKS ಹೇಳಿದ್ದಾರೆ. ನೋಡಿ, ಈಗ ವಿಡಿಯೋನ ಬಿಡುಗಡೆ ಮಾಡಿದ್ರು ಅವರು. ಈ ಲೋಡ್ ಗಟ್ಟಲೆ ಲಾರಿ ತುಂಬಿರುವಂಥದ್ದೇನಿದೆ ಕುಕ್ಕರ್, ಅದು ಸ್ಟಿಕ್ಕರ್ ಇರುವಂಥ ಕುಕ್ಕರ್ ಅಂತೆ ಅವ್ರು ಹೇಳೋ ಪ್ರಕಾರ. ಕುಮಾರಸ್ವಾಮಿ ಅವರು ಮಾಡಿರುವ ಆರೋಪ ಇದು. DK Suresh ಅವರು congress ಅಭ್ಯರ್ಥಿ, ಕ್ಷೇತ್ರದಲ್ಲಿ ಅವ್ಯಾಹತವಾಗಿ ಚುನಾವಣಾ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಆ ಮತದಾರರಿಗೆ ಆಮಿಷಗಳನ್ನು ಒಡ್ತಾ ಇದ್ದಾರೆ, ಚುನಾವಣಾ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಕ್ರಮ ತೆಗೆದುಕೊಳ್ಬೇಕು ಅಂತ ಪ್ರೆಸ್ ಮೀಟ್ ಮಾಡಿ ಒತ್ತಾಯಿಸಿದ್ರು. ಈಗ ಅದಕ್ಕೆ DK Shivakumar counter ಕೊಟ್ಟಿದ್ದಾರೆ.
ಮಾಡ್ತಾ ಇರ್ತೀವಿ. ಇದು ರಂಜಾನ್, ಗಣಪೋತ್ಸವ, ಬೇರೆ ಬೇರೆ ಕಾರ್ಯಕ್ರಮ, ಮದುವೆ ಹಿಂದೆ ಎಲ್ಲ ಬೇಕಾದಷ್ಟೆಲ್ಲ ಮಾಡಿದೀವಿ. ನಾನು ಸಹಾಯ ಜನರಿಗೆ ಎಲ್ಲ ಬೇಕಾದಷ್ಟು ಮಾಡ್ತೀವಿ. ಹಳೆ ಫೋಟೋಗಳು ಇಟ್ಕೊಂಡು ಕೊಡ್ತಾ ಇರ್ಬೋದು ಅಷ್ಟೇ, ಇಟ್ಕೊಂಡು ಯಾರು ಹೇಳ್ತಾ ಇರ್ಬೋದು. ಪಾಪ ಅವರು ಬಹಳ ಪ್ರಾಮಾಣಿಕರಿದ್ದಾರೆ ಬಿಡಿ, ಅವ್ರದ್ದೆಲ್ಲಾರು ಮಾಡ್ತಾರೆ. ನಾವು ನಮ್ದೇ ಆದಂತ ಒಂದು ಪದ್ಧತಿಯಲ್ಲಿ ಈಗ ನನ್ನ ಮಗಳು ಮದುವೆ ಮಾಡ್ತಾರೆ, ಎಲ್ಲರೂ ನನ್ನ ಸೀರೆ ಬಟ್ಟೆ ಕೊಡ್ತಾರೆ. ನೋಡ್ರಿ, ನಾವು ಹಬ್ಬಗಳು ಮಾಡ್ತಾ ಇರ್ತೀವಿ. ಇದು ರಂಜಾನ್.